ಸಕ್ಕರೆ ನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದಲ್ಲಿ ಇಂದು ಪಂಜಿನ ಮೆರವಣಿಗೆ ಜರುಗಿತು. ಕಾಶ್ಮೀರದಲ್ಲಿ ನಡೆದ ಹಿಂದೂಗಳ ಮೇಲೆ ನಡೆದ ದಾಳಿಯನ್ನ ಖಂಡಿಸಿ ಉಗ್ರರಿಗೆ ಕಠಿಣ ಶಿಕ್ಷೆ ನೀಡಬೇಕೆಂದು ಮನವಿಯನ್ನು ಸಲ್ಲಿಸುವುದರ ಮೂಲಕ ಅನೇಕ ನಾಗರಿಕರು ಹಾರೂಗೇರಿ ಪಟ್ಟಣದಲ್ಲಿ ಇಂದು ಪಂಜಿನ ಮೆರವಣಿಗೆಯನ್ನು ನೆರವೇರಿಸಿದರು. ಕನ್ನಡಿಗರಿಗೂ ಸೇರಿದಂತೆ 28ಕ್ಕೂ ಹೆಚ್ಚು ನಾಗರಿಕರು ಹತ್ಯೆಯಾಗಿ ಆ ರಾಷ್ಟ್ರದ ಪ್ರತಿಯೊಬ್ಬ ನಾಗರಿಕನ ಮನಸ್ಸಿನಲ್ಲಿ ದುಃಖ ಮತ್ತು ಆಕ್ರೋಶವನ್ನ ಉಂಟು ಮಾಡಿದ ಉಗ್ರಗಾಮಿಗಳ ಈ ಕೃತ್ಯ, ಹೇಯ ಕೃತ್ಯಕ್ಕೆ ಖಂಡಿಸಿ ಉಗ್ರರನ್ನ ಸಂಹರಿಸಿ ಕಠಿಣ ರೂಪದ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಕುರ್ಚಿ ಮಂಡಲದ ಬಿಜೆಪಿ ವತಿಯಿಂದ, ಎಲ್ಲಾ ಹಿಂದೂ ಪರ ಸಂಘಟನೆ ವತಿಯಿಂದ ಹಾಗೂ ಯುವ ಬ್ರಿಗೇಡ್ ವತಿಯಿಂದ ಈ ಪತ್ರದ ಮೂಲಕ ರಾಷ್ಟ್ರಪತಿಯವರಿಗೆ ಮನವಿಯನ್ನು ನೀಡಲಾಯಿತು. ಸಂದರ್ಭದಲ್ಲಿ ಶ್ರೀಧರ್ ಮುಡಲಗಿ, ಸುನಿಲ್ ಬಿ ಪಾಟೀಲ್, ಹನುಮಂತ ಯಲ್ಸಟ್ಟಿ, ಬಸವರಾಜ್ ಹಾಗೂ ಡಾಕ್ಟರ್ ಚಂದ್ರಶೇಖರ್ ಗುರ್ಸಿ, ಬಸನಗೌಡ ಆಸಂಗಿ, GB Kurani, SD Hiremath, Sachin Pradhani, Raju Sandimani ಮುಂತಾದವರು ಅನೇಕ ನಾಗರಿಕರು ಉಪಸ್ಥಿತರಿದ್ದರು.
ಮುರ್ದಾಬಾದ್, ಮುರ್ದಾಬಾದ್! ಮುರ್ದಾಬಾದ್, ಮುರ್ದಾಬಾದ್! ಮುರ್ದಾಬಾದ್, ಮುರ್ದಾಬಾದ್! बोलो भारत माता की। बोलो भारत माता की। मुर्दाबाद, मुर्दाबाद!
पाकिस्तान मुर्दाबाद!
मुर्दाबाद, मुर्दाबाद!
पाकिस्तान मुर्दाबाद!
बोलो भारत माता की।
ಭಾರತ ಮಾತೆಗೆ ಹೂ ಹಾಕಿ, ಭಾರತ ಮಾತೆಗೆ ಹೂ ಹಾಕಿ. बोलो भारत माता की जय!
बोलो भारत माता की जय।
371ನೇ ಕಲಂ ಬಂದ ಮೇಲೆ ತೆಗೆದು ಹಾಕಿದ ನಂತರ ಜಮ್ಮು ಕಾಶ್ಮೀರಕ್ಕೆ ಎಲ್ಲ ಜನರು ಪ್ರವಾಸ ಮಾಡಕ್ ಹೊಂಟಿದ್ರು, ಹೋಗ್ತಾ ಇದ್ರು. ಒಳ್ಳೆ ಇದು ನಡೆಯಿತು. ಆದ್ರೆ ಹಿಂದೂಗಳು ಹೋಗಿ ಅಲ್ಲಿ ನೆಲೆಸಿ ಎಲ್ಲ ಹೋಟೆಲ್ ಆತು, ಮಕ್ಕಳಿಗೆ ಶಾಲೆ ಕಾಲೇಜು ಎಲ್ಲವೂ ಚಾಲು ಆಗಿದ್ದು. ಇದನ್ನ ಅರ್ಥಂತ ಪಾಕಿಸ್ತಾನದ ಮತಾಂಧ ಉಗ್ರಗಾಮಿಗಳು ನಮ್ಮ ಭಾರತದಿಂದ ಹೋದಂತ 28 ಮಂದಿ ನಮ್ಮ ಪ್ರವಾಸಿಗರನ್ನ ಗುಂಡಾಕಿ ಕೊಂದಿದ್ದಾರೆ. ಹೆಂಗಂದ್ರ ನಿಮ್ಮ ಜಾತಿ ಯಾವ್ದ? ಹಿಂದೂ. ಹಿಂದೂ ಯಾರ್ತಾರ ಅವ್ರ ನಟ್ಟ ಕೊಂದಾರ. ಮತ್ತೆ ಕೆಲವೊಂದ್ ಮಂದಿ ಅರಿವಿ ಇನ್ನು ಕಳಿಸಿ ನೋಡಿ ಗುಂಡಾಕಿ ಕೊಂದಾರ. ಇಂಥ ಒಂದು ಒಂದು ಕೃತ್ಯ ನಡೆದೈತಿ. ಅದಕ್ಕೆ ನಾವು ಇದನ್ನ ಖಂಡಿಸಬೇಕು. ಅದೇ ರೀತಿ ಮತ್ತು ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್, ಜಮೀರ್ ಅಹಮದ್ ಮೂರು ಮಂದಿ ಎಲ್ಲಾರ ಅಲ್ಲಿ ಹೋಗಿರಂದ್ರೆ ಡಿ.ಕೆ. ಶಿವಕುಮಾರ್, ಸಿದ್ದರಾಮಯ್ಯ ಕೊಲ್ತಿದ್ರು, ಜಮೀರ್ ಅಹಮದ್ ಮಾತ್ರ ಬಿಡ್ತಿರೋರು ಉಗ್ರಗಾಮಿಗಳು. ಈ ರೀತಿ ಹಿಂದೂಗಳ ಮೇಲೆ ಅನ್ಯಾಯ ಆಗತೈತಿ. ಅದನ್ನ ನಾವೆಲ್ಲರೂ ಹಿಂದೂಗಳು ಒಂದಾಗಿ ಅದನ್ನ ಪ್ರತಿಭಟನೆ ಮಾಡಬೇಕು ನಾವು.
ಇವತ್ತು ನಮ್ಮ ಭಾರತ ದೇಶದಲ್ಲಿ ಪರಿಸ್ಥಿತಿ ಹಿಂಗಾಗೈತೆ ಅಂದ್ರೆ ಹಿಂದೂ ಯಾರು, ಮುಸ್ಲಿಂ ಯಾರು ಗುರ್ತು ಮಾಡಿ ಕೊಡ್ಬೇಕಾಗಿದೆ ಈ ಪರಿಸ್ಥಿತಿ ಬಂದೈತೆ. ಯಾಕಂದ್ರೆ ಇವತ್ತು ಮುಸ್ಲಿಂ ಇಸ್ಲಾಂ ತಾಕತ್ ಹಿಂಗ ಬೆಳೆಯಾಕತ್ತದ ಅಂದ್ರ ಅವರು ನೇರವಾಗಿ ನಮ್ಮ ಹಿಂದೂಗಳನ್ನ ಬಟ್ಟೆಯನ್ನು ಇಳಿಸಿ ಇವತ್ತ ಗುಂಡು ಹಾಕ್ಲಾಕತ್ತಾರ. ಅಂದ್ರೆ ಎಷ್ಟು ಅವ್ರಿಗೆ ಕುಮ್ಮಕ್ಕ ಬಂದೈತಿ, ಎಷ್ಟು ತಾಕತ್ ಬಂದೈತಿ, ಅವ್ರಿಗೆ ಯಾರ ಹಿನ್ನೆಲೆ, ಅವ್ರಿಗೆ ಯಾರು ಕುಮ್ಮಕ್ ಕೊಡ್ತಾರೋ. ಇಂಥ ಪಾಕಿಸ್ತಾನ ಅಂತ ದೇಶ, ನಮ್ಮ ಗಡಿ ಭಾಗ ದೇಶದಲ್ಲಿ ಅವರು ದುಡ್ಡನ್ನು ಖರ್ಚು ಮಾಡಿ ಕೆಲವು ಯುವಕರನ್ನು ಪ್ರಚೋದನೆ ಕೊಟ್ಟು ಹೋಗಿ ಮತ್ತು ಹಿಂದೂಗಳನ್ನ ಕೊಂದು ಹಾಕಿ ನಾವು ಇವತ್ತು ಭಾರತ ದೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಿಬೇಕಂತ ಹೇಳಿ ಇದೊಂದು ವ್ಯವಸ್ಥೆನೆ ಮಾಡಿ ನಮ್ಮ ಭಾರತದ ವ್ಯವಸ್ಥೆ ಹಾಳು ಮಾಡಿ ಆರ್ಥಿಕ ಪರಿಸ್ಥಿತಿ ಮತ್ತು ನಮ್ಮ ವ್ಯವಸ್ಥೆಗಳೆಲ್ಲ ನಾಶ ಮಾಡಿ ಅವರು ಒಂದು ದೊಡ್ಡ ಒಂದು ಅಧಿಕಾರ ಬೆಳೆಸ್ಬೇಕಂತ ಹೇಳಿ ಓಡಾಡ್ತಾ ಇದ್ದಾರ. ಆದ್ರೆ ನಾವು ಹಿಂದೂಗಳು ಇದನ್ನ ಮಾಡಕ್ ಕೊಡಂಗಿಲ್ಲ. ನಾವು ಗಟ್ಟಿಯಾಗಿ ನಿಂತು ಒಕ್ಕಟ್ಟಾಗಿ ಇದನ್ನ ಅವ್ರಿಗೆ ವಿರೋಧ ಮಾಡಿ ಅವ್ರನ್ನ ಮೊದಲು ಹೆಂಗಿದ್ರು ಆ ತರ ಕುಣಿಸ್ಬೇಕಂತ ಹೇಳಿ ಈ ಹೋರಾಟ ನಮ್ಮ ಭಾರತ ದೇಶದಲ್ಲಿ ಎಲ್ಲಾ ಕಡೆ ನಡಿಬೇಕಂತ ಹೇಳಿ ನಾವು ಇವತ್ತ ನಮ್ಮ ಎಲ್ಲ ಯುವಕರನ್ನ ಕರ್ಕೊಂಡು ಇವತ್ತ ನಮ್ಮ ಘೋಷಣೆ ಹಾಕ್ತೇವೆ. ಇದೇ ತರ.
ಎಲ್ಲ ನ್ಯಾಯ ಸಿಗಬೇಕು. ಯಾರು ಇವತ್ತು ನಾ ಬರುತ್ನಾಗ ನಾನು ನೋಡಿದೆ ಕ್ಲಿಪ್ಪ, ಆ ಹುಡುಗನ ಮಾತಾಡ್ಸ್ತಾ ಇದ್ರು. ಈಗ ಹೆಂಗ ನೀವು ನಮ್ಮನ್ನ ಕೇಳಿತ್ರಿ, ಆ ಹುಡುಗನ ಮಾತಾಡ್ಸ್ತಾ ಇದ್ರು. ಎಲ್ಲಿ ನಮ್ಮ ಶಿವಮೊಗ್ಗನ ಹುಡುಗನ, ಆ ಶಿವಮೊಗ್ಗ ಹುಡುಗ ಹೇಳುವಂಥ ಸ್ಥಿತಿ ನೋಡಿದ್ರೆ ಭಯಂಕರ ಹೊಟ್ಟೆ ಬೆಂಕಿ ಬೆಂಕಿ ಬಿದ್ದೋತು. ಯಾಕಂದ್ರೆ ಇವತ್ತು ಮಹಾರಾಷ್ಟ್ರದಾಗಿನ ಸಹಿತ ಮೂರು ಮಂದಿ ಇದ್ದಾರೆ. ಈ ರೀತಿಗೆ ಆಗ್ಬೇಕಪ್ಪ ಅಂತಾರೆ. ಒಂದು ಪ್ರವಾಸಿ ಯಾತ್ರೆ ಮಾಡ್ಬೇಕಾದ್ರೆ ಸಹಿತ ನಮ್ಮ ದೇಶ ನಾವು ಸುರಕ್ಷಿತ ಇಲ್ಲಪ್ಪ ಅಂತಾರೆ. ಇದು ಯಾವ ದೃಷ್ಟಿಗೆ ಬರ್ತದ? ಅದಕ್ಕೆ ಸುರಕ್ಷಿತ ಆಗ್ಬೇಕಪ್ಪ ಅಂತಾರೆ. ಅದೇನು ಜಿಹಾದಿಗಳು ಅನ್ನುವಂಥ ಸ್ಥಾನ ಅದಾರ ಬಾಕಿ ಬಾಕಿ ಇವತ್ತು ಬಂಗಾಲ ಸಹಿತ.